ಉಡುಪಿಯಲ್ಲಿಂದು karnataka ರಾಜ್ಯದ rajyapalara virudda Congress ಪಕ್ಷದ ಬೃಹತ್ ಸಭೆ ಹಾಗೂ ಮೆರವಣಿಗೆ ನಡೆಯಿತು. karnataka ದ Congress ಸರ್ಕಾರವನ್ನು ಅಸ್ಥಿರ ಮಾಡುವ ಉದ್ದೇಶದಿಂದ karnataka ದ ರಾಜ್ಯಪಾಲ ತಾವರ್ ಚಂದ್ siddaramayyanavara muda ಪ್ರಕರಣವನ್ನು ತನಿಖೆ ಮಾಡುವ ಹಾಗೆ ಒಪ್ಪಿಗೆ ಕೊಟ್ಟದ್ದು ಕಾನೂನು ಬಾಹಿರ ಎಂದು Congress ಪಕ್ಷ ಪ್ರತಿಭಟನೆ ಮೆರವಣಿಗೆ ನಡೆಸಿತು. ಸಾವಿರಾರು ಸಂಖ್ಯೆಯಲ್ಲಿ Congress ಕಾರ್ಯಕರ್ತರು ಆಗಮಿಸಿ ಬೃಹತ್ ಮೆರವಣಿಗೆ ನಡೆಸಿ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದರು. mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಹದಿನಾಲ್ಕು ನಿವೇಶನವನ್ನು ಮುಖ್ಯಮಂತ್ರಿ siddaramayyanavara ಪತ್ನಿಗೆ ನೀಡಲಾಗಿತ್ತು. ಆರ್ ಟಿ I ಕಾರ್ಯಕರ್ತ ಟಿ ಜೆ ಅಬ್ರಹಾಂ ನೀಡಿರುವ ದೂರಿನಿಂದಾಗಿ ಈ ಪ್ರಕರಣ ಈ ಘಟ್ಟಕ್ಕೆ ಬಂದಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ತನಿಖೆ ನಡೆಸುವ ಬಗ್ಗೆ ರಾಜ್ಯಪಾಲರು ಒಪ್ಪಿಗೆ ಸೂಚಿಸಿದ್ದರು. ರಾಜ್ಯಪಾಲರ ಒಪ್ಪಿಗೆ ಸೂಚಿಸಿದ್ದನ್ನು ವಿರೋಧಿಸಿ ಮುಖ್ಯಮಂತ್ರಿ siddaramayya ವಿರುದ್ಧ ತನಿಖೆಗೆ ಆದೇಶ ನೀಡಿದ್ದನ್ನು ಖಂಡಿಸಿ ಉಡುಪಿಯಲ್ಲಿ Congress ಪಕ್ಷ ಬೃಹತ್ ಮೆರವಣಿಗೆ ನಡೆಸಿತ್ತು. ರಾಜ್ಯಾದ್ಯಂತ ಪಾದಯಾತ್ರೆ, ಸಭೆ, ಮೆರವಣಿಗೆ Congress ಪಕ್ಷ ಹಮ್ಮಿಕೊಂಡಿದೆ. ಉಡುಪಿಯಲ್ಲಿ ನಡೆದ ಸಭೆ ಮತ್ತು ಮೆರವಣಿಗೆಯಲ್ಲಿ ರಾಜ್ಯಪಾಲರ ನಡೆಯನ್ನು ಖಂಡಿಸಲಾಯಿತು. ಮೆರವಣಿಗೆ ಉಡುಪಿಯ Congress ಭವನದಿಂದ ಆರಂಭವಾಗಿತ್ತು. ತಾಲೂಕು ಕಚೇರಿಯ ಮುಖಾಂತರ ಮೆರವಣಿಗೆ ಸಾಗಿದ್ದು ಬ್ರಹ್ಮಗಿರಿ, ಅಜ್ಜರಕಾಡು, ಜೋಡುಕಟ್ಟೆ ಮಾರ್ಗದಲ್ಲಿ ಮುಂದುವರಿಯಿತು. ಮೆರವಣಿಗೆಯಲ್ಲಿ ರಾಜ್ಯಪಾಲರ ಕ್ರಮವನ್ನು ಖಂಡಿಸಲಾಯಿತು. ಭಾರತೀಯ ಜನತಾ ಪಕ್ಷ Congress ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ನಡೆಸುತ್ತಿದೆ, ಅವರ ಯಾವ ಪ್ರಯತ್ನವೂ ಇಲ್ಲಿ ನಡೆಯುವುದಿಲ್ಲ ಎಂದು Congress ನಾಯಕರು ವಾದಿಸಿದ್ದಾರೆ. ಮೋದಿ ಸರ್ಕಾರದ ವಿರುದ್ಧ ಹಾಗೂ ರಾಜ್ಯಪಾಲ ತಾವರ್ ಚಂದ್ ವಿರುದ್ಧ ಮೆರವಣಿಗೆಯಲ್ಲಿ ಘೋಷಣೆ ಕೂಗಲಾಯಿತು.
ಕಾರ್ಯವನ್ನ ಮಾಡ್ತಾ ಇದ್ದಾರೆ. ರಾಜಭವನವನ್ನ ಒಂದು ನ್ಯೂಟ್ರಲ್ ಆಗಿ ಇರಬೇಕಾದ, ನಿಷ್ಪಕ್ಷಪಾತವಾಗಿ ಇರಬೇಕಾದ ರಾಜಭವನವನ್ನ ಪಕ್ಷದ ಕಚೇರಿಯಂತೆ ಆ, ಅದನ್ನ ಉಪ ಬಳಸಿಕೊಳ್ತಾ ಇದ್ದಾರೆ. ಇವರ ಈ ಸರ್ವಾಧಿಕಾರ ಧೋರಣೆಯನ್ನ ವಿರೋಧಿಸಿ ಇದು ಜನಶಕ್ತಿಯ ಪ್ರತಿಭಟನೆ. ಇದನ್ನ ನಾನು Congress ಪ್ರತಿಭಟನೆ ಅಂತ ಹೇಳೋದಿಲ್ಲ. ಇದು ಜನಪರ ಸರ್ಕಾರದ ವಿರುದ್ಧ ಸರ್ವಾಧಿಕಾರ.
ನಿಲುವನ್ನ ತೆಗೆದುಕೊಂಡ ಪಕ್ಷಗಳ ಜೆಡಿಎಸ್ ಮತ್ತು bjpಯ ದ್ವೇಷ ರಾಜಕಾರಣದ ಹುನ್ನಾರವನ್ನ ಬಯಲಿಗೆಳೆಯಬೇಕು. ಇಲ್ಲವಾದರೆ ಗ್ಯಾರಂಟಿ ಯೋಜನೆಗಳ ಮೂಲಕ ಜನಪರವಾಗಿ ಕೆಲಸ ಮಾಡುವ ಸರ್ಕಾರದ ನೈತಿಕತೆಯನ್ನ ಕುಗ್ಗಿಸಲು ಪ್ರಯತ್ನ ಮಾಡಿಸ ಮಾಡುವ ಈ ಹುನ್ನಾರವನ್ನ ಬಯಲಿಗೆಳೆಯಬೇಕು. ಹಾಗಾಗಿ ಬನ್ನಿ, ಧ್ವನಿ ಎತ್ತೋಣ, ಸರ್ವಾಧಿಕಾರದ ವಿರುದ್ಧ ಧ್ವನಿ ಎತ್ತೋಣ, ನಾವು ಜಾಗೃತರಾಗೋಣ ಅನ್ನುವ ವಿನಂತಿಯನ್ನ ಜಿಲ್ಲಾ Congress ನ ಪರವಾಗಿ ನಾನು ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಸ್ವಾಗತಿಸ್ತೇನೆ. ಒಂದು ಕ್ಯೂ ಇದೆ. ನಮ್ಮ ಮಲ್ಯಾಡಿ ಶಿವರಾಮ ಶೆಟ್ಟರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತ ಸನ್ಮಾನ್ಯ ಉದಯ್ ಕುಮಾರ್ ಮುನಿಯಾಲ್ ಅವರು, ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರ ಜೊತೆ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತೇನೆ.